ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ಇವತ್ತು ರಾಜ್ಯದೆಲ್ಲೆಡೆ ದಾಸಶ್ರೇಷ್ಠ ಕನಕದಾಸರ 538ನೆಯ ಜಯಂತಿಯನ್ನು ಆಚರಿಸಲಾಗ್ತಾ ಇದೆ. ಶಿವಮೊಗ್ಗ ನಗರದ ಕುವೆಂಪು ರಂಗಮಂದಿರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ವಿಶೇಷವಾಗಿ ಕುರುಬರ ಸಂಘದ ವತಿಯಿಂದ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ನಗರ ಶಾಸಕ ಎಸ್ಎನ್ ಚನ್ನಬಸಪ್ಪ, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಆರ್ ಪ್ರಸನ್ನಕುಮಾರ್, ನಿಗಮ ಮಂಡಳಿ ಅಧ್ಯಕ್ಷರಾದ ಜಿ ಪಲ್ಲವಿ ಚೇತನ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಜಿಲ್ಲಾಧ್ಯಕ್ಷ ಚಂದ್ರಭೂಪಾಲ್ ಸೇರಿದಂತೆ ಹಲವಾರು ಜನ ಅಧಿಕಾರಿಗಳು ಭಾಗವಹಿಸಿದ್ರು. ಆದರೆ ಕಾರ್ಯಕ್ರಮ ವೀಕ್ಷಣೆ ಮಾಡಕ್ಕೆ ಸಾರ್ವಜನಿಕರಿಲ್ಲದೇ ಕುವೆಂಪು ರಂಗಮಂದಿರದ ವೇದಿಕೆ ಮುಂಭಾಗದ ಆಸನಗಳು ಖಾಲಿಯಾಗಿದ್ವು.
ಕನಕ ಕುರಿ ಕಾಯುತ್ತಿದ್ದ, ಕೃಷ್ಣ ಕೊಳಲು ಊದು. ಕನಕ ಇಬ್ಬರ ನಡುವೆ ಹೆಚ್ಚೇನಿಲ್ಲ, ಹೆಚ್ಚು.
ಕಾರ್ಯಕ್ರಮದ ಉದ್ಘಾಟನೆ ನಂತರ ಅವರಿಗೆ ಮಾತನಾಡಿದ ಸೂಡಾ ಅಧ್ಯಕ್ಷ ಎಚ್ ಎಸ್ ಸುಂದರೇಶ್ ಅವರು ಆತುರಾತುರದಲ್ಲಿ ಭಾಷಣವನ್ನು ಆರಂಭಿಸಿ ಅಲ್ಲಿ ನೆರೆದಂತ ಕಡಿಮೆ ಸಂಖ್ಯೆಯ ಜನರಷ್ಟೇ ಕಡಿಮೆ ಮಾತನಾಡಿ ಆತುರಾತುರವಾಗಿ ನಿರ್ಗಮಿಸಿದರು.
ಶ್ರೀ ಕೃಷ್ಣನೇ ತಿರುಗಿ ಒಂದು ಕನಕನ ಕಿಂಡಿ ಅಂತಕ್ಕಂಥದ್ದು ಉಡುಪಿನಲ್ಲಿ ಇವತ್ತು ಇರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಹಾಗಾಗಿ ಅದೇನೇ ಇರಲಿ, ಇವತ್ತು ಕನಕದಾಸರ ಒಂದು ಸಾಧನೆ ಮತ್ತು ಅವರು ಕೊಟ್ಟಂಥ ಭಾಳಷ್ಟು ಸಮಾಜಮುಖಿ ವಿಚಾರಗಳು ಸಾಹಿತ್ಯಗಳಲ್ಲಿ, ಸಂಗೀತದಲ್ಲಿ ಕೊಟ್ಟಿದ್ದಾರೆ. ಅದನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಅದನ್ನು ಈ ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು ಕನಕದಾಸರ ಜಯಂತಿ ದಿನ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭ ಕೋರಿ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಶುಭವನ್ನು ಕೋರಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಸುಂದರೇಶ್ ಸರ್ ಅವರಿಗೆ ಅವರು ಹೇಳಿದರು, ಜಯಂತಿಗಳು ಕೇವಲ ರಜಾ ದಿನಗಳಲ್ಲಿ ಇದಾಗಬಾರ್ದು.
ಇದಕ್ಕೆ ಪೂರಕವಾಗಿ ಎರಡನೇ ಭಾಷಣಕಾರರಾಗಿ ಬಂದ ಮತ್ತೋರ್ವ ನಿಗಮದ ಅಧ್ಯಕ್ಷ ಚೇತನ್ ಅವರು ಚುಟುಕಾಗಿ ಕನಕದಾಸರ ಬಗ್ಗೆ ಮಾತನಾಡಿ ತಾನು ಅಧ್ಯಕ್ಷನಾಗಲು ಸಹಕಾರ ನೀಡಿದವರಿಗೆ ಧನ್ಯವಾದ ಹೇಳಿ ಹೊರಟೋದ್ರು. ಶಿವಮೊಗ್ಗದಲ್ಲಿ ನಡೆದಂಥ ಕನಕದಾಸರ ಜಯಂತಿ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರ ಹಾಜರಾತಿ ಇಲ್ಲದೆ ಕಾರ್ಯಕ್ರಮ ಕಳೆಯನ್ನು ಕಳ್ಕೊಂಡಿತ್ತು. ಕನಕದಾಸರ ಬಗ್ಗೆ ಉಪನ್ಯಾಸ ನೀಡಲು ಆಗಮಿಸಿದ ಉಪನ್ಯಾಸಕರು ನೆರೆದಿದ್ದ ಒಂದೆರಡು ಸಾಲು ಪ್ರೇಕ್ಷಕರನ್ನು ಬಿಟ್ಟು ಬಹುಭಾಗ ಉಳಿದ ಖಾಲಿ ಕುರ್ಚಿಗಳಿಗೆ ಉಪನ್ಯಾಸ ನೀಡಿದರು.
ಏನು ಅಂತಂದಾಗ, ನೋಡಿ, ಕುಂತಿಗಾದರೆ ನೀನು ಒಳ್ಳೆ ಮಕ್ಕಳನ್ನು ಕೊಟ್ಟೆ, ನನಗೆ ಮಾತ್ರ ಇಂತಹ ಒಂದು ಮಕ್ಕಳನ್ನು ನೀಡಿದೀಯಾ, ಇದು ಮೋಸ ಅಲ್ವೇ ಅಂತೇಳಿ ಶ್ರೀಕೃಷ್ಣನನ್ನು ಪ್ರಶ್ನೆ ಮಾಡ್ತಾಳೆ. ಅಂಥ ಸಂದರ್ಭದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಇಲ್ಲ ಇಲ್ಲಮ್ಮ, ನಾನು ಯಾವಾಗಲೂ ಎಲ್ಲರಿಗೂ ಒಂದೇ ರೀತಿಯ ಮಕ್ಕಳನ್ನು ನಾನು ಕೊಡ್ತೀನಿ. ಆ ಮಕ್ಕಳು ಕೌರವರು ಕೆಟ್ಟು ಹೋಗಲಿಕ್ಕೆ ಅದಕ್ಕೆ ನೀನೇ ಕಾರಣ ಅಂತೇಳಿ ಶ್ರೀಕೃಷ್ಣ ಹೇಳ್ತಾನೆ. ಹೇಗೆ ನಾನೇ ಕಾರಣ ಆಗ್ತೀನಿ ಅಂತ ಹೇಳಿದಾಗ ಅವರು ಹೇಳ್ತಾರೆ, ನೀನು ಇದ್ದಂಥ ಕಣ್ಣನ್ನು ಸಹ ಕಾಣಬಾರದು ಅಂತೇಳಿ ತನ್ನ ಪತಿಗೆ ಇಲ್ಲದೆ ಇರತಕ್ಕಂಥ ಭಾಗ್ಯ ನನಗ್ಯಾಕೆ ಬೇಕು ಅಂತೇಳಿ ಕಣ್ಣು.
ಕನಕದಾಸರ 538ನೇ ಜಯಂತಿ ಕಾರ್ಯಕ್ರಮಕ್ಕೆ ಕುರುಬ ಸಮಾಜದ ಸಂಘದವರು 2-3 ದಿನ ಮೊದಲೇ ಶಿವಮೊಗ್ಗ ನಗರದಲ್ಲಿ ಫ್ಲೆಕ್ಸ್ ಹಾಕೊಂಡು ಸಾರ್ವಜನಿಕರ ಗಮನಕ್ಕೆ ಬಂದಿದ್ದರು. ಆದರೆ ವಿಪರ್ಯಾಸ ಎಂದರೆ ಫ್ಲೆಕ್ಸ್ಗಳಲ್ಲಿ ಇದ್ದಂತಹ ನಾಯಕರು ಕಾರ್ಯಕ್ರಮದಲ್ಲಿ ಇರಲಿಲ್ಲ. ಸಾರ್ವಜನಿಕರ ಉಪಸ್ಥಿತಿ ಹೊರತುಪಡಿಸಿ ಹೇಳುವುದಾದರೆ ತಮ್ಮದೇ ಕುರುಬ ಸಮುದಾಯದ ಸಂತನ ಜಯಂತಿಗೆ ಅದರ ಆಚರಣೆಗೆ ಕುರುಬ ಸಮಾಜದ ಮುಖಂಡರು ಕಾರ್ಯಕ್ರಮಕ್ಕೆ ಹಾಜರಾಗದೆ ಸಮುದಾಯದವರನ್ನು ಕರೆತರದೆ ಕೇವಲ ಫ್ಲೆಕ್ಸ್ಗಳಲ್ಲಿ ರಾರಾಜಿಸಿ ಮರೆಯಾಗಿದ್ದಾರೆ. ಈ ನಾಡಿನಲ್ಲಿ ಸಮಾನತೆ ತರುವ ಉದ್ದೇಶದಿಂದ ತಮ್ಮ ವಚನಗಳ ಮೂಲಕ ಸಂದೇಶ ಸಾರಿದ ದಾಸರ ಜಯಂತಿಯ ದಿನದಂದು ಸರ್ಕಾರ ಕೊಟ್ಟ ರಜೆಯನ್ನ ದಾಸಶ್ರೇಷ್ಠರ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವ ಕೆಲಸವನ್ನ ಆಯಾ ಸಮಾಜದ ಮುಖಂಡರು ಮರೆತರೆ ಮುಂದಿನ ಪೀಳಿಗೆಗೆ ಸಮುದಾಯದ ನಾಡಿ ಮಿಡಿತವೇ ಮರ್ತೋಗುವ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಈ ನಿಟ್ಟಿನಲ್ಲಿ ಎಲ್ಲರ ಜವಾಬ್ದಾರಿಯೂ ಪ್ರಮುಖವಾಗಿದೆ. News desk, Shivamogga news bureau.